ನಮಸ್ಕಾರ ವೀಕ್ಷಕರೇ, ಇನ್ನು ಕೆಲವೇ ದಿನಗಳಲ್ಲಿ ನಾವು ಕಾಯ್ತಿದ್ದಂತಹ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗ್ತಿದೆ. ಹಾಗೆ ಅಫಿಷಿಯಲ್ ಪ್ರೋಮೋ ಕೂಡ ರಿಲೀಸ್ ಆಗಿ ನಮ್ಮ ಕ್ಯೂರಿಯಾಸಿಟಿ ಇನ್ನೂ ಹೆಚ್ಚಾಗಿದೆ. ಹಾಗಿದ್ರೆ ಈ ಸೀಸನ್ನಲ್ಲಿ ಏನು ಸ್ಪೆಷಲ್ ಇದೆ, ಯಾವ ಕಾನ್ಸೆಪ್ಟ್ ಯೂಸ್ ಮಾಡ್ತಿದ್ದಾರೆ, ಎಲ್ಲಾದರೂ ಡೀಟೇಲ್ಸ್ ನಿಮಗೆ ಇವತ್ತು ಶೇರ್ ಮಾಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಇತ್ತೀಚೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಲೋಗೋ ರಿವೀಲ್ ಮಾಡಿದ್ರು. ಲೋಗೋ ರಿವೀಲ್ ನಂತರ ಫಸ್ಟ್ ಪ್ರೋಮೋ ಕೂಡ ಬಂದಿತ್ತು. ಅದರಲ್ಲಿ ಕರ್ನಾಟಕ ಕಲ್ಚರ್ ಸೆಲೆಬ್ರೇಷನ್ಗಳನ್ನು ಹೈಲೈಟ್ ಮಾಡಿದ್ರು. ಬಟ್ ಈಗ ಬಂದಿರುವ second promo audience mind blow ಮಾಡಿದೆ. ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳುವವರು ಈಗ ನೆಕ್ಸ್ಟ್ ಏನು ಅಂತ ಕೇಳ್ತಿದ್ದಾರೆ ಅಂತ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಒಂದು ಕಾಗೆ ಮತ್ತು ನರಿ ಕತೆ ಹೇಳ್ತಾರೆ. ಇಲ್ಲಿ ನರಿ ವಿಲೆನ್ ಆಗಿ ತೋರಿಸಲಾಗಿದೆ. ಆದರೆ ಸ್ಟೋರಿ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡದೆ ನಿಮಗೆಲ್ಲ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅಂದ್ಕೊಂಡ್ರೆ
ಓ ಭ್ರಮೆ.
ಈ ಸಲ ಬಿಗ್ ಬಾಸ್ ಹಾಗೇನೆ. ಹನ್ನೊಂದು ಸೀಸನ್ ನೋಡಿರೋ ನಮಗೆ ಎಲ್ಲ ಗೊತ್ತು ಅನ್ನೋರಿಗೆ 'ಓ ಭ್ರಮೆ' ಅಂತಾರೆ ಬಿಗ್ ಬಾಸ್ ಎಂದು ಈ ಪ್ರೋಮೋದಲ್ಲಿ ಹೇಳಲಾಗಿದೆ. ಅದರಿಂದ ಒಂದು ಸಸ್ಪೆನ್ಸ್ ಕೂಡ ಕ್ರಿಯೇಟ್ ಆಗಿದೆ. ಇದರ ಅರ್ಥ ಈ ಸೀಸನ್ ಕಾನ್ಸೆಪ್ಟ್ ಹೀರೋ ವರ್ಸಸ್ ವಿಲ್ಲನ್ನೇ ಆಗಿರುತ್ತೆ. ಲಾಸ್ಟ್ ಸೀಸನ್ ನೆನ್ಪು ಮಾಡ್ಕೊಳ್ಳಿ, ಅಲ್ಲಿ ಸ್ವರ್ಗ ನರ್ಕ ಕಾನ್ಸೆಪ್ಟ್ ಇತ್ತು. ಅದೇ ಸ್ಟೈಲ್ನಲ್ಲಿ ಈಗ ಹೊಸ ಟ್ವಿಸ್ಟ್, ಹೊಸ ಆಟ, hero and villain battle inside the Bigg Boss house. So already fans ಮೈಂಡ್ನಲ್ಲಿ ಒಂದು ಹುಳ ಬಿಟ್ಟಿದ್ದಾರೆ ಬಿಗ್ ಬಾಸ್. ಕ್ಯೂರಿಯಾಸಿಟಿ ಲೆವೆಲ್ ತುಂಬ ಹೈ ಆಗಿದೆ. ಸೊ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಆಗೋದಕ್ಕೆ ಇನ್ನು ಕೆಲವೇ ದಿನ ಬಾಕಿ ಇದೆ. ಪ್ರೋಮೋ ನೋಡಿದ ಮೇಲೆ ಎಕ್ಸೈಟ್ಮೆಂಟ್ ಅಂತೂ ಡಬಲ್ ಆಗಿದೆ. ಈ ಸೀಸನ್ನಲ್ಲಿ ಯಾವ ಸೆಲೆಬ್ರಿಟೀಸ್ ಎಂಟರ್ ಆಗ್ತಾರೆ, ಯಾವ ಡ್ರಾಮಾ ನಡೆಯುತ್ತೆ ಅಂತ ಫುಲ್ ಡೀಟೇಲ್ಸ್ನ ನಾನು ರೆಗ್ಯುಲರ್ ಅಪ್ಡೇಟ್ಸ್ ಆಗಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.